ಮತ್ತೊಬ್ಬಕ್ಕಿಗೆ ಲಗ್ನ ಆಗಲ್ಲ.
ಹೌದಪ್ಪ ಹೌದು.
ಮಗಳಿಗೆ ಮುಂದಕ್ಕೆ ಕರೆದ ತೆಕ್ಕಿಗೆ ಹೈಕೊಂಡು ತಂದಿ ಕಣ್ಣೀರು ತೆಗೆದು ಹೇಳ್ತಾನ, ಯವ್ವ
ಹಾಂ ಹಾಂ
ಚಂಜೆನೆ ದುಡಿದ್ರ ಮುಂಜಾನೆ ಊಟಕ್ಕದ, ಮುಂಜಾನೆ ದುಡಿದ್ರ ಚಂಜಿಲೆ ಊಟಕ್ಕದ, ದುಡಿಲಿಕ್ಕಂದ್ರ ಹೊಟ್ಟಿ ಮ್ಯಾಗ ತಣ್ಣೀರು ಬಟ್ಟಿ ಹಾಕೊಂಡು ಮಕ್ಕಳು ಪರಿಸ್ಥಿತಿ ನಮ್ಮದಾದೇವ.
ಹೌದು, ಐತಪ್ಪ ಐತಿ. ಹೌದು.
ದೈವೆಲ್ಲ ಕೂಡಿ ನಿಮ್ಮ ಮೂರು ಮಂದಿನ ನನ್ನ ಕೈಯಾಗ ಕೊಟ್ಟಾರ. ಖರೆ ಬಂಗಾರದಂತ ನಿನ್ನ ಎರಡು ತಮ್ಮಗಳನ್ನ ಇವತ್ತ ಆ ತಮ್ಮದೇರಿಗೆ ಅಕ್ಕನೂ ನೀನೇ ಆಗ್ಬೇಕು, ಮನ್ಯಾಗ ತಾಯಿನೇ ನೀನೇ ಆಗ್ಬೇಕು. ತಾಯಿ ಇಲ್ಲ ಅನ್ನುವಂಥ ಮರಗ ನಿನ್ನ ತಮ್ಮದೇರಿಗೆ ಬರಬ್ಯಾಡ್ದ.
ಹೌದು.
ತಾಯಿ ತನ್ನ ತಕ್ಕಿ ಎರಡು ಮಕ್ಕಳಿಗೆ ಜಲಮ ಕೊಟ್ಟಾಳ, ಮೂರನೇದು ಗರ್ಭವತಿ ಅದಾಳ.
ಹೌದು.
ಗಂಡ ಪ್ರತಿನಿತ್ಯ ಗಳ್ಯಾಕ್ ಹೋಗವ, ಗಳೆ ಹೊಡೆದ ಮನೆಗೆ ಬಂದ.
ಹೌದಪ್ಪ ಹೌದು.
ಬರೋದ್ರೊಳಗ ಹೆಂಡ್ತಿ ಬಹಳ ತ್ರಾಸ ಮಾಡ್ಕೊಳಕತ್ತಾಳ. ಗಂಡಗತ್ತಾಳೆಪ್ಪ,
ಏನತ್ತಪ್ಪ?
ತಾಸು ತಾಸಿನ ಬ್ಯಾನಿ ತಾಳ ಬಾರಸದಂಗ ನನಗ ತ್ರಾಸ ಬಹಳ ನಡೆದಾದ.
ಹಾಂ ಹಾಂ
ಮೊದಲು ಹೋಗಿ ಮಗ್ಗಲ ಮನೆ ಆಯಿ ಕರ್ಕೊಂಡು
ಹೌದಪ್ಪ ಹೌದು.
ಅವಸರು ಮಾಡಿ ಹೋಗಿ ಗಂಡ ಎತ್ತಗೋಳ ತಂದು ಹಂಗೆ ಕೊಟ್ಟಿಗ್ಯಾಗ ಹೋಗಿಸಿ ಬಾರ್ಕೋಲ ಗೂಟಕ್ಕೆ ಹಾಕಿ ಹರಕ ಚಾಟಿ ಮ್ಯಾಗ ಮಗ್ಗಲ ಮನೆ ಆಯಿಗೆ ಕರೀಲಾಕ ಹೋದ.
ಹೌದಪ್ಪ. ಹೌದು.
ಮುದುಕಿ ಕೂತಿತ್ತು, ಹೊತ್ತು ಮುಣಗು ಎಳೆ, ಅಯ್ಯ ಯಾಕ ನನ್ನ ಹೆಂಡ್ತಿ ಬಹಳ ತ್ರಾಸ ಮಾಡ್ಕೊಳಕತ್ತಾಳ, ನೀ ಬಾ ಯಪ್ಪ, ದಿನ ತುಂಬ್ಯಾವ, ನಿನ್ನ ಹೆಂಡ್ತಿಗೆ ಬಾಣತನ ಆಗಂಗ ಕಾಣ್ತದ, ಮನಿ ಮ್ಯಾಗ ಏನು ಜಗಲಿ ಮ್ಯಾಗ ದೀಪ ಹಚ್ಚಿ ಬರ್ತೀನಿ, ನೀ ಮನೆಗೆ ನಡಿ.
ಹೌದು. ಹೌದು, ಮುದುಕಿ ಹೇಳ್ತು.
ಯಾಕಲ್ದ ಈ ನಾ ಮುಂದೆ ಹೋಗ್ತೀನಿ, ನೀ ಹಿಂದ ಬಾ. ಆ ಗಂಡ ಮನೆಗೆ ಹೋದ, ಹೇಳ್ದ ಬರ್ತಾಳ ತಾಯಿ ದೀಪ ಹಚ್ಚಿ ಬರಕ್ಕೆದಳ, ನೀ ಸ್ವಲ್ಪ ತ್ರಾಸ ತಡಕು.
ಹೌ ಹೌದಪ್ಪ ಹೌದು.
ಯಾಕಲ್ದತ್ತ ತಿಳ್ಕೊಂಡು ಹೆಂಡತಿ ಆದ್ರೂ ತಾಸ ಭಾಳ ಆಲಕತ್ತಿತ್ತು.
ಹೌದು.
ಮುದುಕಿ ಬತ್ತು
ಬತ್ತು
ಮುದುಕಿ ಬತ್ತು ಮುದುಕಿ ಬಂದ ಮ್ಯಾಲ ಆ ತಮ್ಮ ನಿನ್ನ ಹೆಂಡತಿಗೆ ಬಾಣತನ ಆಗೋದೆ ಗಚ್ಚದ, ನೀ ಹೋಗಿ ಒಂದು ತಾಸು ಹೊರಗೆ ಕುಂದ್ರು.
ಹಾಂ ಹಾಂ ಕಟ್ಟಿ ಮೇಲೆ ಕುಂಡ್ರು ಹೊರಗು.
ಹೋಗಿ ಕಟ್ಟಿ ಮ್ಯಾಗ ಕುಂದ್ರು.
ಹೌದು.
ಯಾಕಲ್ಲತ್ತ ಹೇಳಿ ಗಂಡ ಕಟ್ಟಿ ಮ್ಯಾಗ ಕೂತ.
ಹೌದು.
ಯಾಕೋ ಕಾಳಿಕಾದೇವಿ ಕೃಪಾ ಅವ್ರ ಮ್ಯಾಗ ಅವತ್ತು ಕಮ್ಮಾಗಿತ್ತು.
ಹೌದು.
ಮುದುಕಿಗೆ ಮಾಸು ಕೂಸಿನ ಸುದ್ದಿ ತಿಳಿಲಿಲ್ಲ, ಕೂಸು ಎದಿಗೆ ಏರಿ ತಾಯಿ ಪ್ರಾಣ ಹೋಯ್ತು.
ಹಾರಿಬಿಡ್ತು.
ಅವಾಗ ಮುದುಕಿ ಅವಸರ ಮಾಡಿ ಹೊರಗೆ ಬರ್ತಾಳ, ಗಂಡ ಕೂತಾನ.
ಹೌದು.
ಮುದುಕಿ ಬಂದಿದ್ದು ನೋಡಿ ಭಾಳ ಹಿಗ್ಗಾಗೈತಿ. ಯಾಕಂದ್ರ ಎರಡು ಬಾಣತನ ಭಾಳ ಸರಳ ಆಗ್ಯಾವ.
ಹೌದು.
ಅವಾಗಂದ, ಯಾಕಾಯಿ ಏನು ಹೆಣ್ಣು ಹುಟ್ಟ್ಯಾದ ಗಂಡು ಹುಟ್ಟ್ಯಾದ?
ಅವಾಗ ಮುದುಕಿಗೆ ಏನು ಹೇಳ್ಬೇಕನ್ನೋದು ಗೊತ್ತಾಗಲಾಗ್ಯದ. ಅಯ್ಯ ಯಾಕ ಸುಮ್ಮನಿತ್ಯಲ್ಲ, ಎರಡು ಬಾಣತನ ಆದ್ರೆ ಹೆಣ್ಣು ಹುಟ್ಟಿದಾಗ ಹೆಣ್ಣು ಹುಟ್ಟ್ಯಾದಂದಿ, ಗಂಡು ಹುಟ್ಟಿದಾಗ ಗಂಡು ಹುಟ್ಟ್ಯಾದಂದಿ, ಹೆಣ್ಣು ಹುಟ್ಟಿದ್ರ ಕಾಳಮ್ಮಂದಿ, ಗಂಡು ಹುಟ್ಟಿದ್ರ ಮಲ್ಲಯ್ಯಂದಿ, ಈ ಸರಿ ಯಾರು ಹುಟ್ಟಿ ಬಂದಾರ?
ಹೌದು. ಹೌದು. ಹಾ ಹಾ ಅವಾಗ ಮುದುಕಿ ಏನು ಹೇಳ್ತಾಳು?
ಮುದಿಕತ್ತಾಳ, ತಮ್ಮ ನಿನ್ನ ಮೂಡು ಭಕ್ತಿಗೆ ಈ ವರ್ಷ ಕಾಳಮ್ಮ ಸಿಟ್ಟಿಗಿರದ್ರು.
ಏನತ್ತಪ್ಪ? ಹೌದು.
ಇಪ್ಪತ್ತು ವರ್ಷ ನಿನಗೆ ಹೆಗಲು ಕೊಟ್ಟು ಜಗ್ಗಿರ್ತಕ್ಕಂಥ ಎತ್ತಿವತ್ತು ನಿನ್ನ ಜೋಡಿ ಕೊಳ್ಳ ಹರ್ಕೋತೋ ಕುರುಸಾಲೆ.
ಹೌದು.
ಐ ನನಗ ಮಾತು ತಿಳಿಲಿಲ್ಲ. ಇನ್ನ ಹಿಂಗಂದ್ರೆ ಏನು?
ಹಿಂಗಂದ್ರ? ಹೌದು.
ಯಪ್ಪ, ಇಪ್ಪತ್ತು ವರ್ಷ ನಿನ್ನ ದಾಂಪತ್ಯದೊಳಗ ನಿನ್ನ ಕಷ್ಟಕ್ಕೆ ಕಷ್ಟ ಆಗಿ ಸುಖಕ್ಕೆ ಸುಖ ಆಗಿ ಯಾವಾದ ಬರ್ತಾದ ಅದ್ರಾಗ ಅರ್ಧ ಪಾಲು ಹಂಚಿಕೊಂಡಿರ್ತಕ್ಕಂಥ ನಿನ್ನ ಬಂಗಾರದಂತ ಮಡದಿ ಕೂಸು ಎದಿಗೇರಿ ಪ್ರಾಣ ಹೋಗ್ಯಾದಂದ ಗಂಡಗ ಮುಗುಲ್ ಹರಿದು ಮೈ ಮ್ಯಾಗ ಬಿದ್ದಂಗಾಗಿ ತಳ್ಳನಂಗ ಕಣ್ಣಾನ ನೀರು ಹಾರದು.
ಹಾ ಹಾ ಹೌದಪ್ಪ ಹೌದು.
ಅವಾಗ ಅವಸರ ಮಾಡಿ ಹೋಗಿ ಹೆಂಡತಿ ಮಾರಿ ನೋಡ್ತಾನ, ಕಣ್ಣಿಲಿ ಜೀವ ಬಿಟ್ಟಾಳ ತಾನ.
ಹೌದು. ಹೌದು.
ಎಂಥ ಹುಚ್ಚೆದಿದಿ, ಇಪ್ಪತ್ತು ವರ್ಷ ಜೀವನ ಮಾಡಿದೆವು. ಒಂದು ಮತ್ತೊಬ್ಬರ ಹೊಲಕ್ಕೆ ಕಸಕ್ಕೆ ಹೋದ್ರ ನನಗೆ ಕೇಳಿ ಹೋಗಾಕಿ, ಮತ್ತೊಬ್ಬರು ಮನೆಗೆ ಹೋದ್ರ ನನಗೆ ಕೇಳಿ ಹೋಗಾಕಿ, ತವ್ರ ಮನೆಗೆ ಹೋಗಬೇಕಾದ್ರೆ ನನಗೆ ಕೇಳಿ ಹೋಗಕ್ಕಿ, ಇಂಥ ಬಂಗಾರದಂತ ಜೀವನದೊಳಗೆ ನನಗೆ ಹೇಳಾರ್ದೆ ಹೋದೆಲೆ ಯಾಕೆ ಹೋದೆತ್ತೆ ತಿಳ್ಕೊಂಡು ಹೆಂಡತಿಗೆ ತೆಕ್ಕಿಗೆ ಹೈಕೊಂಡಳ್ಳಕತ್ತ.
ಹೌದು. ಹೋಗಾಕಿ. ಹೌದು. ಹೌದಪ್ಪ ಹೌದು. ಬೋರ್ಯಾಡಿ ಅಳ್ತಾನ.
ಅಂಗಳದೊಳಗ ದೊಡ್ಡ ಮಗಳು ಮತ್ತ ನಡುವಿನ ಮಗ ಆಡ್ಲಕತ್ತಾರ.
ಹೌದು.
ಯಾಕ ನನ್ನ ತಂದೆ ಅಳ್ಳಾಕತ್ತಾನತ್ತೆ ಅವಸರು ಮಾಡಿ ಬಂದು ನೋಡಿದ್ರಾಗ ತಾಯಿ ಜೀವ ಹೋಗ್ಯಾವ. ಮಗಳ ತಾಳೆಪ್ಪ ಏನಾಗ್ಯದ ಅವಾಗ?
ಹಾ ಹಾ ಹಾ
ಯವ್ವ, ಇವತ್ತ ನಮ್ಮ ನಿಮ್ಮನ್ನ ಬಿಟ್ಟು ನಿಮ್ಮವ್ವ ಸಿಗಲಾರ್ದಂತ ಹಾದಿಗೆ ಹೋದ್ಲು.
ಹೋಗ್ಯಾಳ.
ಅವಾಗ ಮಾರಿ ಮಾರಿ ಹೊಡ್ಕೊಂಡು ಮಗಳತ್ತಾಳ, ಯವ್ವ ನಮ್ಮನ್ನೆಲ್ಲ ಬಿಟ್ಟು ಹೋದೆಲ್ಲ,
ಹಾ ಹಾ ಹೌದು.
ಸಾಲಿದಿಂದ ತಮ್ಮ ನಾವು ಬಂದ್ರ ಚಂದಗೆ ಉಂಡೀರೇನತ್ತ ಕೇಳಕ್ಕಿ, ತಮ್ಮನ ಜ್ವಾಕಿ ಮಾಡಿ ಏನತ್ತ ಕೇಳಕ್ಕಿ, ಸಾಲಿಗೆ ಹೋಗಬೇಕಾದ್ರೆ ನಮ್ಮ ಹೊಟ್ಟಿ ಬೆನ್ನ ನೋಡಕ್ಕಿವ, ನಮ್ಮನ್ನು ಯಾರು ಉಡಿಯದಾಗ ಹಾಕಿ ಹೋದೆತ್ತಿ ಹೇಳಿ ತಾಯಿಗೆ ತೆಕ್ಕಿಗೆ ಹೈಕೊಂಡು ಹೆಣ್ಣು ಮಗಳ ಅಳತ್ತಾಳ.
ಹೌದು. ಹೌದು. ಅಳ್ತದ ಹೆಣ್ಮಗಳು.
ನೋಡ್ರಿ ಎಂಥ ಕಷ್ಟ ಬತ್ತು. ಅದಕ್ಕೆ ಹೇಳೋದು ಹಿರಿಯರಿಗೆಲ್ಲರಿಗೆ, ಅವಾಗ ಹಂಗಿತ್ತು, ಈಗ ಕಾಲ ಹಂಗಿಲ್ಲ.
ಹೌದು. ಈಗ ಹೆಂಗೆಪ್ಪ ಕಾಲ ಹೇಳ್ರಲ್ಲ.
ಏನು ಹೇಳೋದು ಕೇಳು.
ಹಾ
ಹಳ್ಳಿ ಮೋದಿ ಕ್ಯಾರಿವು ಮಳ್ಳ ಇರುತ್ತಾವುರಿಯವ್ವ ಏನು ಕೂನ,
ಏನು ಕೂನ ಇರಂಗಿಲ್ಲ.
ಹೌದು.
ಯಾರಿಗೆ ಸಮಯದಾಗ ಆಸ್ಪತ್ರೆಗೆ ಒಯ್ಬೇಕ್ರಿ ಬಾಣತೀನ.
ತೆಗಿತಾರ ಯಾಕ ಶ್ರೀಯೇನ, ಕೊಡ್ತಾರ ಚಿಕ್ಕ ಸಿಯೇನ, ಸೂರಳಿ ತಾತವ್ರಿ ಕೂಸಿನ ಜನನ. ತೆಗಿತಾರ ಯಾಕ ಶ್ರೀಯೇನ, ಕೊಡ್ತಾರ ಚಿಕ್ಕ ಸಿಯೇನ, ಸೂರಳಿ ತಾತವ ಮಕ್ಕಳ ಜನನ.
ಸಭಾ ಕೂಡರಲ್ಲಿ ದಿನ ಹಾಡಿ ಹೇಳುವಿನಾಲ ಮಲತಾಯಿ ಮಕ್ಕಳ ಕಥನ. ಸಭಾ ಕೂಡರಲ್ಲಿ ದಿನ ಹಾಡಿ ಹೇಳುವಿನಾಲ ಮಲತಾಯಿ ಮಕ್ಕಳನ್ನು ಕಥನ.
ಹೆಂಡತಿ ಸತ್ತ ಮ್ಯಾಲ ಗಂಡಗ ಬತ್ರಿ ದೊಡ್ಡ ಹೈರಾಣ.
ಹೌದಾ?
ಮಕ್ಕಳ ಮಾರಿ ನೋಡಿ ಯಾಳೆ ಹಾಕಪ್ಪ ನೀನು ದಿನ ದಿನ. ಮಂತ್ರಿ ಊರ್ ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುನದಾನ ಮೊಕ್ಕಣ್ಣ. ಮಂತ್ರಿ ಊರ್ ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುನದಾನ ಮೊಕ್ಕಣ್ಣ.
ಏ ಸಭಾ ಗೋಡದಲ್ಲಿ ದೇನ ಹಾಡಿ ಹೇಳುವನಾಲ ಮಲತಾಯ ಮಕ್ಕಳದ ಕಥನ. ಸಭಾ ಗೋಡದಲ್ಲಿ ದೇನ ಹಾಡಿ ಹೇಳುವನಾಲ ಮಲತಾಯ ಮಕ್ಕಳದ ಕಥನ.
ನಾಲ್ಕು ಮಂದಿ ಹಿರಿಯರು ಬಂದರು.
ಹೌದು.
ಎಲ್ಲ ಮಕ್ಕಳು ಕರ್ಕೊಂಡು ಅಳ್ಕೋತ ಕೂತಾನ ಅಂತ ಹಿರಿಯರು ಬಂದಂದ್ರು, ತಮ್ಮ ಎಷ್ಟು ದಿನ ನೀ ಇಟ್ಟೆ ಹತ್ರು ಸಹಿತ ನಿನ್ನ ಹೆಂಡತಿ ನಿನಗೆ ಹೊಳ್ಳಿ ಸಿಗಲ್ಲ, ಮರಳಿ ಬರಲ್ಲ.
ಏನಂದ್ರಿಪ್ಪ? ಮರಳಿ ಬರಂಗಿಲ್ಲ, ಹೌದು.
ಮಾಡೋ ಕೆಲಸ ಏನದಾವ ಎಲ್ಲ ಮಾಡಿ ಮುಗಿಸೋನು ಹೇಳ್ತಾರ.
ಹೌದು. ಏನತ್ತ?
ನೋಡಪ್ಪ, ಮಗಳರೇ ಇವತ್ತೆಲ್ಲ ನಾಳೆಗೆ ಕೊಟ್ಟ ಮನೆಗೆ ಹೋಗಕ್ಕದಾಳ, ಹದಿನಾರು ವಯಸ್ಸು ಮಗಳಿಗೆ ತುಂಬ್ಯಾವ, ನೀ ಗಡಬಡಕ್ಕ ಬಿದ್ದು ಜರ್ ಮತ್ತೊಂದು ಆದೆಪ್ಪ ಅಂತಂದ್ರ ಮತ್ತೊಬ್ಬಕ್ಕೆ ಬಂದಕ್ಕಿ ಮಕ್ಕಳಿಗೆ ಹ್ಯಾಂಗ ನೋಡ್ಕೋತಾಳ ಗೊತ್ತಿಲ್ಲ.
ಹೌದು. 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 ಗೊತ್ತಿಲ್ಲ.
ಇದೊಂದು ಮಾತು ನಮಗೆ ನೀ ಕೊಡು, ನಿನ್ನ ಹೆಂಡ್ತಿ ದೈವದ ಕೈಯಾಗ ಮಕ್ಕಳು ಕೊಟ್ಟುಗಳ ಖರೆ, ನಾವು ದೈವೆಲ್ಲ ಕೂಡಿ ನಿನ್ನ ಮಕ್ಕಳನ್ನ ನಿನ್ನ ಕೈಯಾಗ ಕೊಡುತ್ತೀವತ್ತೆ ತಿಳ್ಕೊಂಡು ಹಿರಿಯರೆಲ್ಲ ಸಮಾಧಾನ ಮಾಡಿ ಹೇಳಿದ್ರು.
ಹೌದು. ಹಿರಿಯರು.
ದೈವದ ಮಾತು ಎತ್ತುಗೊಂಡ.
ಹೌದಪ್ಪ, ಹೌದು.
ಈ ಕಡೆ ಮಗಳ ನಿತ್ತಾಳ, ಈ ಕಡೆ ಮಗ ನಿತ್ತಾನ, ಇನ್ನೊಂದು ಕೂಸದ, ಚೌಳಿಕಾಯಿ ಬೆಂಡಿಕಾಯಿ ಮಕ್ಕಳು.
ಹೌದು. ಹೌದು.
ಅವಾಗ ಹೇಳ್ದ, ದೈವ ಅಂದ್ರೆ ದೇವರಿದ್ದಂಗ, ನಿಮಗಿಂತ ಹೆಚ್ಚಿಂದ ನನಗೇನಿಲ್ಲ, ನನ್ನ ಮಕ್ಕಳು ಮಾರಿ ನೋಡಿ ನಾ ಎಳೆಗಳಿತೀನಿ, ಮತ್ತೊಬ್ಬಕ್ಕಿಗೆ ಲಗ್ನ ಆಗಲ್ಲ.
ಏನತ್ತಪ್ಪ? ಹೌದಪ್ಪ ಹೌದು.
ಮಗಳಿಗೆ ಮುಂದಕ್ಕೆ ಕರೆದ ತೆಕ್ಕಿಗೆ ಹೈಕೊಂಡು ತಂದಿ ಕಣ್ಣೀರು ತೆಗೆದು ಹೇಳ್ತಾನ, ಯವ್ವ
ಹಾಂ ಹಾಂ
ಸಂಜೆನೆ ದುಡಿದ್ರ ಮುಂಜಾನೆ ಊಟಕ್ಕದ, ಮುಂಜಾನೆ ದುಡಿದ್ರ ಸಂಜೆಲೆ ಊಟಕ್ಕದ, ದುಡಿಲಿಕ್ಕಂದ್ರ ಹೊಟ್ಟಿ ಮ್ಯಾಗ ತಣ್ಣೀರು ಬಟ್ಟಿ ಹಾಕೊಂಡು ಮಕ್ಕಳು ಪರಿಸ್ಥಿತಿ ನಮ್ಮದಾದೇವ.
ಹೌದು, ಐತಪ್ಪ ಐತಿ. ಹೌದು
ದೈವೆಲ್ಲ ಕೂಡಿ ನಿಮ್ಮ ಮೂರು ಮಂದಿನ ನನ್ನ ಕೈಯಾಗ ಕೊಟ್ಟಾರ. ಖರೆ ಬಂಗಾರದಂತ ನಿನ್ನ ಎರಡು ತಮ್ಮಗಳನ್ನ ಇವತ್ತ ಆ ತಮ್ಮದೇರಿಗೆ ಅಕ್ಕನೂ ನೀನೇ ಆಗ್ಬೇಕು, ಮನ್ಯಾಗ ತಾಯಿನೇ ನೀನೇ ಆಗ್ಬೇಕು, ತಾಯಿ ಇಲ್ಲ ಅನ್ನುವಂಥ ಮರಗ ನಿನ್ನ ತಮ್ಮದೇರಿಗೆ ಬರಬ್ಯಾಡ್ದಂತೇಳಿ ಹದಿನಾರು ವರ್ಷದ ಮಗಳಿಗೆ ಕರೆದು ಹೇಳ್ದ ತಂದಿ.
ಹೌದಪ್ಪ ಹೌದು. ಹೆಣ್ಣು ಮಗಳಿಗೆ ಹೇಳಿದ.
ಹೇಳ್ದ.
ಹೌದು.
ದಿನನಿತ್ಯ ತಂದೆ ಗೆಳೆಯಕ ಹೋಲಕತ್ತ ಇಲ್ಲಿ ಮಗಳ ತಮ್ಮದೇರಿಗೆ ಹೆಂಗ ಜೋಕಿ ಮಾಡ್ತಾಳ ಕೇಳು.
ಹೌದು. ಹಾ.
ತಾಯಿ ಸತ್ತ ಮ್ಯಾಲ ತಬ್ಬಲಿ ಮಕ್ಕಳ ಗೋಳೆಯನ ನಾಯಿ ಹಡದು ನರಿ ಪಾಲಿಗೆ ಕೊಟ್ಟಂಗ ಮಕ್ಕಳ ಜೀವನ. ಮಗಳು ಬಲು ಜಾಣ ಕರ್ಕೊಂಡು ತಮ್ಮದಿಯರನ ಮಾಡಿ ಉಣತಾಡ್ರಿ ಹಸಿ ಬೀಸಿ ಅನ್ನ. ಮಗಳು ಬಲು ಜಾಣ ಕರ್ಕೊಂಡು ತಮ್ಮದಿಯರನ ಮಾಡಿ ಉಣತಾಡ್ರಿ ಹಸಿ ಬೀಸಿ ಅನ್ನ.
ಏ ಸಭಾ ಗೋಡದಲ್ಲಿ ಏದೇನ ಅಡೆ ಹೇಳುವೆ ನಾನ ಮಲತಾಯಿ ಮಕ್ಕಳದ ಕಥನ. ಸಭಾ ಗೋಡದಲ್ಲಿ ಏದೇನ ಅಡೆ ಹೇಳುವೆ ನಾನ ಮಲತಾಯಿ ಮಕ್ಕಳದ ಕಥನ.
ತಂದೆ ಏನು ಹೇಳ್ಯಾನ ಅಟ್ಟು ನಿಮಿಷಳ, ತಾಯಿ ಇರ್ಬೇಕಾದ್ರೆ ಸುಖದಾಗ ಬೆಳೆದ ಮಗಳು, ಖರೆ ತಂದೆ ಹೇಳೋಗ್ಯಾನ ತಾಯಿ ಬಿಟ್ಟು ಹೋಗ್ಯಾಳ.
ಹೌದು ಹೌದು. ಹೌದಪ್ಪ.
ತಮ್ಮದೇರಿಗೆ ಮನ್ಯಾನ ಖಾರ ಹಸಿ ಬಿಸಿ ಅನ್ನ ಕಲಸಿ ತಮ್ಮದೇರಿಗೆ ತುತ್ತು ಮಾಡಿ ಉಣಿಸ್ತಾಳ, ತಾನು ಉಣುತ್ತಾಳ, ತಂದಿಗಿನೂ ಅದೇ ಉಣಿಸ್ತಾಳ.
ಹೌದು.
ತಂದಿಗೆ ಎಷ್ಟೋ ಖುಷಿ ಆಯ್ತು.
ಹೌದಪ್ಪ ಹೌದು.
ಆದ್ರ ಅವ್ರ ಅಪ್ಪಗೊಬ್ಬ ದೋಸ್ತ ಗಂಟು ಬಿದ್ದ, ಏನೋ ಮೂರು ಮಕ್ಕಳು ಸಣ್ಣ ಹೋದಾವ, ಮಗಳು ಇವತ್ತಲ್ಲ ನಾಳೆಗೆ ಹೋತಾಳ ಅಂತ ಹೇಳ್ತಿ, ಅದನ್ನು ಸಾಣದಿ ಅದ ಏನು ತಿಳಿತದ, ಒಂದು ಚಲೋ ಹೆಣ್ಣು ನೋಡಿ ಲಗ್ನ ಆಗಲ್ಲ, ಬ್ಯಾಡೋ ಊರು ಹಿರಿಯರಿಗೆ ಮಾತು ಕೊಟ್ಟೀನಿ, ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ.
ಹೌದು ಹೌದಪ್ಪ ಹೌದು.
ನೋಡ್ತಮ್ಮ, ಊರು ಹಿರಿಯರಿದ್ರೆ ಅವ್ರ ಮನೆಗಿದ್ದಾರು, ಹೌದನ?
ಹಾ.
ನಿನ್ನ ಮನೆಗೆ ಏನಾರ ಕಮ್ಮಿ ಬಿದ್ದರೆ ಹಿರಿಯರ ಕೊಟ್ಟು ನಡ್ಸಂಗ ಹಾರೇನು ನಡ್ಸೋದಿಲ್ಲ.
ಇಲ್ಲ,
ಅವ್ರದ್ದು ಏನು ತಲೆ ಕೆಡಿಸ್ಕೋಬೇಡ, ನಮ್ಮ ಸಂಬಂಧಿಕರದೊಳಗೆ ಒಂದು ಚಲೋ ಕನ್ಯೆ ಅದ, ನೀ ಲಗ್ನ ಆಗು.
ಹೌದು.
ಖರೆ ಅವನ ವಿಚಾರ ಹೆಂಗಾಯ್ತು ಕೇಳು.
ಹೆಂಗಪ್ಪ? ಬರಲಿ.
ಒಪ್ಪಂಡು ಧ್ಯಾಯ ಕಪ್ಪ್ಯಾಂಗ ಕೊತ್ತಿತ್ತು ಭಗವಾನ.
ನಾಡೆಲ್ಲ ತಿರುಗಾಡಿ ಮತ್ತೊಂದು ಮಾಡಿಕೊಂಡ ಮಡದಿನ. ಮೊದಲೇ ಬಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ. ಮೊದಲೇ ಬಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ.
ಏ ಸಭಾ ಗೋಡದಲ್ಲಿ ದೇನ ಅಡೆ ಹೇಳುವ ನಾನ ಮಲತಾಯಿ ಮಕ್ಕಳ ಕಥನ. ಸಭಾ ಗೋಡದಲ್ಲಿ ದೇನ ಅಡೆ ಹೇಳುವ ನಾನ ಮಲತಾಯಿ ಮಕ್ಕಳ ಕಥನ.
ಬ್ಯಾಡಲ್ಲಕ್ಕಾಗಿ ನಾಡೆಲ್ಲ ತಿರುಗಾಡಿ ದೆವ್ವಿನಂತ ಹೆಣ್ತಿನ ಕರ್ಕೊಂಡು ಮನೆಗೆ ಬಂದ.
ಹಾ ಬಂದ.
ಏನೋ ಒಂದು ಐದಾರು ತಿಂಗಳು ಹೇಳ್ದ, ನೋಡು ನನ್ನ ಮಕ್ಕಳ ಪರದೇಶ ಅದಾವ, ಏನೂ ತಿಳಿಯಲ್ಲ ನಿನ್ನ ಉಳಿಯದಾಗ ಹಾಕಿನಂತ ಹೇಳಿ ಮಲತಾಯಿಗೆ ಹೇಳ್ದ.
ಹೌದು. ಹೇಳಿ. ಹೌದಪ್ಪ.
ಕರೆ ಬರಬರ್ತಿ ಏನಾಯ್ತು, ಇನ್ನು ಶುರುವಾತದ ಕತಿ.
ಏನಾಯ್ತು? ಹಾ ಹಾ.
ಇಟತನ ಒಂದು ಭಾಗ, ಇನ್ನು ಒಂದು ಭಾಗ.
ಇನ್ನು ಒಂದು ಭಾಗ. ಹೌದಪ್ಪ.
ಏನು ಕರ್ಕೊಂಡು ಬಂದಾನ, ಮೂರ್ನಾಲ್ಕು ತಿಂಗಳು ಚಂದೇ ಇತ್ತು, ಇನ್ನು ಹೆಂಗಾಯ್ತು ಕೇಳು.
ಹೌದು. ಹೆಂಗಾಯ್ತು? ಬರಲಿ.
ಮಲತಾಯಿ ಬಂದ ಮ್ಯಾಲ ತಂದಿದು ಬದಲಾಯ್ತ್ರಿ ಲಕ್ಷಣ.
ಹೌದು.
ಪರ್ಯಾಣ ಒಯ್ದು ನಾಯಿಗೆ ಟಂಗ ಇವರ ಜೀವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರು ಪಾವನ.
ಹೌದು ಹೌದ.
ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರು ಪಾವನ.
ಏ ಸಭಾ ಗೋಡದಲ್ಲಿ ದೇನ ಅಡೆ ಹೇಳುವ ನಾನ ಮಲತಾಯಿ ಮಕ್ಕಳ ಕಥನ. ಸಭಾ ಗೋಡದಲ್ಲಿ ದೇನ ಅಡೆ ಹೇಳುವ ನಾನ ಮಲತಾಯಿ ಮಕ್ಕಳ ಕಥನ.
ಊರಾಗ ಕಾಳಿಕಾದೇವಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆದಾದ.
ಹೌದು. ನಡ್ದದ.
ಕರೆ ಮಲತಾಯಿ ಬಂದ ಮ್ಯಾಲೆ ಇಲ್ಲಿ ತಂದಿ ಲಕ್ಷಣ ಬ್ಯಾರೆ ಆಗ್ಯಾದ.
ಹೌದು ಹೌದು.
ಮಕ್ಕಳ ಮ್ಯಾಗಿನ ಮೋಹ ಹೋಗ್ಯಾದ, ಮಡದಿ ಮ್ಯಾಗ ಪ್ರೀತಿ ಹೆಚ್ಚಾಗ್ಯಾದ.
ಆಗ್ಯದ ಆಗ್ಯದ.
ಬಹಳ ವಿಜೃಂಭಣೆಯಿಂದ ಜಾತ್ರೆ. ಮಕ್ಕಳ ಅಂಗಳದಾಗ ಆಡ್ಲಕತ್ತಾವ. ಅಕ್ಕಿದ್ದಂತಕ್ಕಿ ಹೇಳ್ತಾಳ ಮಲತಾಯಿ, ಇಟ್ಟೊತ್ತಾಗ್ಯದ ಮನ್ಯಾಗ ಬಟ್ಟೆ ಹಂಗೆ ಬಿದ್ದಾವ, ಸುಮ್ಮ ಕೂತಿ ಅಂದ್ರೆ ವಿಚಾರ ಮಾಡು ಅತ್ ಹೇಳಿ ಮಗಳಿಗೆ ಒಗಿಲಾಕ ಕಳಿಸ್ಬೇಕತ್ತಾಳ.
ಏನತ್ತಪ್ಪ? ಹಾಂ ಹಾಂ. ಹೌದು
ಮಗಳು ಒಗಿಲಕ್ಕೆ ಹೋಲಿಲ್ಲ. ಹೋಗಿ ವಿಚಾರ ಮಾಡ್ಕೋತ ಕೂತಳು. ಎರಡು ಅಣ್ಣ ತಮ್ಮ ಅಂಗಳದಾಗ ಆಡ್ಲಕತ್ತಾವ.
ಹೌದು.
ಒಂದು ಮಗನಿಗೆ ನೀರೆಡಕ್ಕಾಗ್ಯದ, ನೀರು ಕುಡಿಬೇಕತ್ತೆ, ಒಳಗೆ ಕೂಸು ಬಂತು.
ಮನ್ಯಾಗ.
ಸಣ್ಣ ಮಗ ನೀರು ಕುಡಿದು ಇನ್ನೇನು ಹೊಳ್ಳಿ ಹೋಗ್ಬೇಕತ್ತನ, ಹೋಳಿಗೆ ಮಾಡೋದು ಕಣ್ಣಿಗೆ ಬಿತ್ತು.
ಹೌದು. ಹೌದು.
ಹೋಗಿ ದೊಡ್ಡ ಮಗನಿಗೆ ಹೇಳತ್ತಾನ ಅಣ್ಣಗ,
ಏನತ್ತ?
ಅವಾಗ ಹೇಳ್ತಾನೆ, ಅಣ್ಣ ಅವು ಇದ್ದಾಗ ಆ ಜಾತ್ರಿ ಹಬ್ಬ ಬರೋಣನೆ ನಮಗೆ ತಿಲ್ಲಕ್ಕೆ ಮಾಡ್ತಿದ್ಲಲ್ಲ, ಹಂಗೆ ಈ ಅವನು ಮಾಡ್ಲಕತ್ತಳ, ನನಗೆ ತಿನ್ನಂಗಾಗ್ಯದ ಹೋಗಿಸು.
ಹಾಂ ಹಾಂ. ಹೌದು, ಸಣ್ಣ ಹುಡುಗ.
ಕೂಸ್ರಿ ತಿಳಿಲಿಲ್ಲ. ಅವಸರು ಮಾಡಿ ತಮ್ಮ ಕೇಳನತ್ತೆ ಹೋಗಿ ನಿತ್ತ ನಿತ್ತು. ಇನ್ನ ತಾಯಿ ಏನು ಅನ್ನೋದಿಲ್ಲ ತಿಳ್ಕೊಂಡು ಯವ್ವ ಅಂದ.
ಹಾಂ ಹಾಂ.
ಇದು ಮೊದಲೇ ರಾಕ್ಷಸರುವ ಸಿಟ್ಟಿಗೇರ್ ನೋಡ್ತು, ಏನಾಗ್ಯದ?
ಹೌದು.
ಏನೂ ಇಲ್ಲ, ತಮ್ಮ ಒಂದು ಹೋಳಿಗೆ ಬೇಡ್ಲಕತ್ತಾನ, ಒಂದು ಹೋಳಿಗೆ ಕೊಡು.
ಹೌದು. ಹಾಂ ಹಾಂ.
ಅವಾಗ ಈ ರಾಕ್ಷಸನಂತ ಹೆಣ್ಮಗಳು ಏನು ಮಾಡ್ತಾಳ?
ಏನು ಮಾಡ್ತಾಳ?
ನಿಮ್ಮವ್ವ ಹಡ್ಯಾಕಿ ಹಡ್ದಾಳ, ನಮಗೂ ಮೂಲು ಮಾಡಿ ಹೋಗ್ಯಾಳ ನನ್ನ ಹಾಟಿ ಅಂತ ಹೇಳಿ ಸುಡು ಸುಡು ಅಂತ ಕಡ್ಚಿಗೆ ತೊಗೊಂಡು ಕೂಸಿನ ಬೆನ್ನ ಮ್ಯಾಗಿಟ್ರ ಕೂಸ ಅಳ್ಕೋತ ಹೋಗಿ ಹೊರಗೆ ನಿಂತು ಹೇಳತ್ತಾದ.
ಹಾಂ ಹಾಂ. ಹಾಂ ಹಾಂ.
ತಾಯಿ ನೆನೆಸಿ ಅಳತಾನ.
ಹೌದಪ್ಪ.
ಅಕ್ಕಿದ್ದಂತಕ್ಕಿ ಕುತ್ತಾಳ, ತಮ್ಮಳದು ನೋಡಿ ಅವಸರು ಮಾಡಿ ಓಡಿ ಬಂದ್ಲು.
ಹೌದಪ್ಪ.
ಯಾಕೆಪ್ಪ ಏನಾಗ್ಯದ?
ಹಾಂ ಹಾಂ ಹಾಂ.
ಏನಾಗ್ಯದ ಅಂದ್ರೆ ಏನೂ ಹೇಳಿಲ್ಲ. ಈ ಅಕ್ಕ ತಮ್ಮ ಮಾತಾಡೋದು ಮಲತಾಯಿ ಕೇಳಿಸ್ಕೊಂಡು ಹೊರಗೆ ಬಂದು ಅವಾಗ ಹೇಳ್ತಾಳ, ನಿನಗೆ ಅಗಳೇನೆ ಹೇಳಿ ನೀ ಒಗಿಲಕ್ಕ ಹೋಗತ್ತೇಳಿ, ಇನ್ನ ಇಲ್ಲೇ ಕೂತಿ ಅಂತ ಹೇಳಿ ಮನಿ ಹೆಣ್ಣು ಮಗಳಿಗೆ ಮಂಡವಾರಿಗಿಲ್ಲಿ ಬೆನ್ನಾಗ ಹೊಡೆದು ಒಗಿಲಾಕ ಕಳಿಸ್ತಾಳೆ.
ಹೌದು. ಏನತ್ತ?
ಯಾರು?
ಯಾರು? ಮಡದಿ ಮಲತಾಯಿ.
ಮಲತಾಯಿ. ಈ ಕಡೆ ಅಕ್ಕ ಒಗಿಲಕ್ಕ ಹೋದಳು, ಎರಡೂ ಕೂಸುಗಳು ಅಳ್ಕೋತ ಹಾದಿ ಹಿಡಿದು ಹೊಂಟಾವ. ಸಣ್ಣವನ್ನ ಯಪ್ಪ ಹಸು ಬಾಳಾಗ್ಯದಣ್ಣ, ಎಲ್ಲಿಯಾದ್ರೂ ನಮಗೆ ಏನಾರ ತಿಲ್ಲಕ್ಕೆ ಸಿಕ್ಕಿತ್ತೇನು? ಅವಾಗ ತಮ್ಮಗ ತಿನ್ನಿಸ್ಬೇಕನ್ನುವಂಥ ಛಲ ಅಣ್ಣನಲ್ಲಿ ಬತ್ತು.
ಹೌದು.
ಅವ್ರ ಮನ್ಯಾಗ ಮಾಡ್ಯಾರೇನು, ಇವ್ರ ಮನ್ಯಾಗ ಮಾಡ್ಯಾರೇನು, ಪರದೇಶಿ ಮಕ್ಕಳು ಹೋಗಿ ಮಂದಿ ಮನೆ ಮುಂದೆ ಹಣಿಕ್ ಹಾಕದ್ರ ಪರದೇಶಿ ಮಕ್ಕಳ ನೆಳ ನಮ್ಮ ಮಕ್ಕಳ ಮ್ಯಾಗ ಬಿದ್ದಿತ್ತತ್ತಿ ತಿಳ್ಕೊಂಡು ಪಟ್ಟ ನಂಗೆ ಒಂದು ಏಟ ಹೊಡಿತಾರ, ಪರದೇಶಿ ಮಕ್ಕಳಿಗೆ ನುಗ್ಗಿಸ್ತಾರ.
ಹಾಂ ಹಾಂ. ಹೌದು.
ಹಿಂಗೆ ಕೇಳ್ಕೋತ ಕೇಳ್ಕೋತ ಮುಂದೆ ಹೋದು.
ಹೌದು.
ಮುಂದೆ ಹೋಗಿ ಒಬ್ಬಕ್ಕೆ ಆಯಂದು, ಯಪ್ಪ ಇಟ್ಟ್ಯಾ ಕಳ್ಕೋತ ಹೊಂಟಿರೋ, ಇಟ್ಟ್ಯಾ ಕಳ್ಕೋತ ಹೊಂಟಿರಿ, ನನ್ನ ಮನ್ಯಾಗ ಏನದ ಅಟ್ ನಾ ನಿಮಗೆ ನೀಡ್ತೀನಿ ಅಂತ ಹೇಳಿ ಒಂದು ಕಟ್ಟಿ ರೊಟ್ಟಿ ಖಾರ ಹಚ್ಚಿ ಮಕ್ಕಳ ಕೈಯಾಗ ಕೊಟ್ಟಳು.
ಹೌದು. ಹೌದು. ಹೌದು.
ಹೋಗಿ ಮಕ್ಕಳು ತಿನ್ಕೋತ ಕೂತಾಳ. ಅಕ್ಕ ಅವಸರ ಮಾಡಿ ಬಂದು ಕೇಳ್ತಾಳೆ, ಯಾಕಪ್ಪ ಇಲ್ಲಿ ಯಾಕೆ ನಿಂತಿರೋ, ಎಟ್ಟು ಅಳ್ಳಾಕತ್ತೀರಲ್ಲ? ಇಲ್ಲ, ನಾವೊಂದು ಹೋಳಿಗೆ ಅವುಗೆ ಕೇಳಿದ್ದೆ, ನಮಗೆ ಕೊಟ್ಟಿಲ್ಲಕ್ಕ, ಅವು ಇದ್ದಂತಕ್ಕೆ ಹೊಡೆದು ಕಳಿಸ್ಯಾಳ, ನಾವಿಲ್ಲಿ ಬಂದೀವಿ. ಅವಾಗ ಅಕ್ಕತ್ತಾಳ, ನಿಮಗೆ ಹೋಳಿಗೆ ಬೇಕಲ್ಲ, ನಾ ಮಾಡಿ ಕೊಡ್ತೀನಿ ಬರ್ರಿ ಅತ್ತಿ ತಿಳ್ಕೊಂಡು ಎರಡೂ ತಮ್ಮದೇರಿಗೆ ಹೋಗಿ ಒಂದು ಕೋಲ್ಯಾಗ ಕುಂದ್ರಿಸಿ ತಾ ಕೊಟ್ಟಿಗೆ ಕಸ ಹುಡುಗ್ಲಕತ್ಲು.
ಹೌದಪ್ಪ. ಹೌದು.
ಹಿರಿ ಮಗ ಹೋಗಿ ತಾಯಿ ಕೂತು ಒಂದು ಕೋಲಿ ಒಳಗೆ ಕೌದಿ ಹೊಲಿತಿದ್ಲು. ಹಿರಿ ಮಗ ಹೋಗಿ ಆ ಕೌದಿ ಕೋಲ್ಯಾಗ ಕೂತ.
ಹೌದಪ್ಪ. ಹೌದು.
ಅವ ಅಕಾಡಿ ಕಾಡಿ ನೋಡಿದ್ರೊಳಗ ಜೌಗಲ ಮ್ಯಾಗ ಲ್ಯಾವಿ ಗಂಟ, ನಮ್ಮವ್ವ ಈ ಗಂಟಿನೊಳಗೆ ಏನಾರ ಇಟ್ಟಾಳ ಅಂತೇಳಿ ಮಗ ಜ ಏನೋ ಆ ಲ್ಯಾವಿ ಗಂಟ ಬಿಚ್ಚಿ ನೋಡಿದ್ರಾಗ ತಾಯಿ ಹರಕ ಸೀರಿ ಹಚ್ಕೊಂಡು ಮಕ್ಕೊಂಡ.
ಹೌದು ಹೌದು. ಹೌದು.
ಮಕ್ಕೊಂಡ ಮ್ಯಾಗ ಏನಾತದ ಕೇಳು.
ಏನಾಗ್ತದ? ಬರ್ಲಪ್ಪ.
ಹಿರಿಯ ಮಗನಿಗೆ ಹಡದವನ ನೆನಪಾಯ್ತ್ರಿ ಒಂದಿನ.
ತಾಯಿ ಸೀರಿ ನೋಡಿ ಗೋರ್ಯಾಡಿ ಅಳತಾನ ಮಧ್ಯಾಹ್ನ. ಯವ್ವ ಕರಿ ನಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾದ ಹೋಳಿಗೆ ಬಾನ. ಯವ್ವ ಕರಿ ನಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾದ ಹೋಳಿಗೆ ಬಾನ.
ಏ ಸಭಾ ಕೋಡದಲ್ಲಿ ಏನೇನ ಹಳಿ ಹೇಳು ನಾನ ಮನ ತಾಯಿ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ಏನೇನ ಹಳಿ ಹೇಳು ನಾನ ಮನ ತಾಯಿ ಮಕ್ಕಳ ಕಥನ.
ಮಗನಂತರುವಾಣಿ ಹಡದವ್ಗ ಮುಟ್ಟ್ಯಾದ್ರಿ ಆದೀನ.
ಹೌದು ಹೌದಾ?
ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ನೀಡಿ ಬಾನ. ಅಕ್ಕ ತಮ್ಮ ನೀನ ಕುಡಿ ಉಂಡ್ರೋ ಇದನ, ಮಗನೇ ಮುಚ್ಚಿನೋ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ನೀನ ಕುಡಿ ಉಂಡ್ರೋ ಇದನ, ಮಗನೇ ಮುಚ್ಚಿನೋ ಮಣ್ಣಾಗ ಕಣ್ಣ.
ಏ ಸಭಾ ಕೋಡದಲ್ಲಿ ಏನೇನ ಹಡಿ ಹೇಳುವ ನಾನ ಮನ ತಾಯಿ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ಏನೇನ ಹಡಿ ಹೇಳುವ ನಾನ ಮನ ತಾಯಿ ಮಕ್ಕಳ ಕಥನ.
ಮಲತಾಯಿ ಬಂದ ಮ್ಯಾಲ ಮತ್ತೊಂದು ಹಡದಾಡ್ರಿ ತನ್ನ ಮಗನ. ಪುಟ್ಟಾಣಿ ಬೆಲ್ಲ ಬೇಡ ತಿನಸುತ್ತಾಳ ಬೆಳತಾನ. ಬಂತು ಕಾಲ್ರಾನ ಹಿಡಿತು ಹಾಸಿಗಿನ ಕೂಸ ಬೆಟ್ಟಾದ ಒಂದ್ಯಾಡಿ ಪ್ರಾಣ. ಬಂತು ಕಾಲ್ರಾನ ಹಿಡಿತು ಹಾಸಿಗಿನ ಕೂಸ ಬೆಟ್ಟಾದ್ರಿ ಒಂದ್ಯಾಡಿ ಪ್ರಾಣ.
ಏ ಸಭಾ ಕೋಡದಲ್ಲಿ ಏನೇನ ಹಡಿ ಹೇಳುವ ನಾನ ಮನ ತಾಯಿ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ಏನೇನ ಹಡಿ ಹೇಳುವ ನಾನ ಮನ ತಾಯಿ ಮಕ್ಕಳ ಕಥನ.
ಈ ಜಗತ್ತದೊಳಗ ನಾವು ನೀವು ಒಂದು ನ್ಯಾಯ ಮಾಡಿದ್ರ ಆ ದೇವರು ಒಂದು ನ್ಯಾಯ ಬ್ಯಾರೆನೇ ಮಾಡ್ತಾನೆ.
ಹೌದು ಹೌದಪ್ಪ, ಮಾಡ್ತಾನಪ್ಪ, ಮಾಡ್ತಾನಲ್ಲ.
ಏನು ನ್ಯಾಯ ಬ್ಯಾರೆ ಮಾಡ್ತಾನಂದ್ರ, ಮಲತಾಯಿ ಮಲಮಕ್ಕಳಿಗೆ ಎಟ್ಟು ಕಾಡದ್ಲು, ಎಟ್ಟು ಹೊಡೆದಳು, ಎಟ್ಟು ಬಡದಳು, ಕರೆ ತನ್ನ ಹೊಟ್ಟಿಲೇನೋ ಒಂದು ಹಡದಳು.
ಏನಪ್ಪ? ಹಾ ಹಾ ಹಡದಳು.
ಹಡದ ಮ್ಯಾಗ ಪರದೇಶಿ ಮಕ್ಕಳಿಗೆ ಒಂದು ತುತ್ತು ಅನ್ನ ಹಾಕಲಾರ್ದಕ್ಕಿ ತಾ ಹಡದ ಮಕ್ಕಳಿಗೆ ಪುಟಾಣಿ ಬೆಲ್ಲ ಪೇಡೆ ಎಲ್ಲ ತಿನ್ನಿಸ್ತಾಳ.
ಹಾ ಹಾ ಹೌದು.
ಕರೆ ದೇವ್ರ ಕಣ್ಣು ಮುಚ್ಚಿಲ್ಲ.
ಹಾ ಹಾ
ಆ ತಾ ಹಡದ ಮಗನಿಗೆ ಕಾಲ್ರ ರೋಗ ಬಂದು
ಸುಡಗಾಡ್ ರೋಗ ಬಂದು
ಮಗ ಮಧ್ಯಾಹ್ನದಾಗ ಸತ್ತು.
ಹೌದು.
ಖರೇ ಪರದೇಶಿ ಮಕ್ಕಳಿಗೆ ದೇವ್ರ ಕೈ ಹಿಡ್ದ, ಅನ್ಯಾಯ ಮಾಡಲಿಲ್ಲ.
ಹೌದಪ್ಪ, ಹೌದು, ಮಾಡಲಿಲ್ಲ.
ಆ ಮಗಳು ಕೊಟ್ಟ ಮನೆಗೆ ಹೋದಳು, ಒಳ್ಳೆ ಮನೆತನ ಸಿಕ್ತು.
ಹೌದು.
ತಮ್ಮದೇರ್ನ ಸಂಗಟ ಕರ್ಕೊಂಡು ಹೋಗಿ ಜ್ವಾಕಿ ಜತನ ಮಾಡಿ ಅವಕ್ಕ ತಮ್ಮ ಕಾಲ ಮ್ಯಾಗ ತಾವು ನಿಂದ್ರಂಗ ಮಾಡಿ ಏನು ಇಲ್ಲಿ ಒಂದು ಹೋಳಿಗೆ ಕಾಲಾಗಾಗಿ ಅವರು ಶ್ರಮ ಪಟ್ಟ ಕಣ್ಣಾನ ನೀರು ತೆಗೆದಿದ್ರು ನೋಡು.
ಹಾ ಹಾ ಹೌದು.
ಮುಂದೆ ಅವರ ತಾಯಿ ಪುಣ್ಯತಿಥಿಗೆ ಊರಿಗೆಲ್ಲ ಹೋಳಿಗೆ ಹಾಕುವಂತ ಶಕ್ತಿ ಆ ಕಾಳಿಕಾ ಮಾತೆಯ ಪರದೇಶಿ ಮಕ್ಕಳಲ್ಲಿ ಕೊಟ್ಟಿದ್ಲೆನ್ನ ಆತ್ಮೀಯ.
ಹೌದಪ್ಪ, ಹೌದು, ಕರೆಯದ ಕರೆಯದ ಮಾತು.
ಅದಕ್ಕೆ ಎಲ್ಲರಿಗೂ ಒಂದು ವಿನಂತಿ ಕೈ ಮುಗಿದು ಕೇಳೋದದ.
ಏನಪ್ಪ ಮಾತಾ?
ಈ ಹಾಡಿನ ಮರ್ಮ ಇನ್ನ ಭಾಳ ಇತ್ತು ಖರೆ, ಇರ್ಲಿ, ಎಟ್ಟು ತಿಳಿಬೇಕಟ್ಟ ತಿಳಿದದ, ಎಟ್ಟು ಹಾಡಬೇಕಟ್ಟ ಹಾಡಿದಾಗ್ಯದ.
ಹೌದು. ಹೌದು.
ಒಂದೇ ಒಂದು ವಿನಂತಿ ಇದ್ರೊಳಗೆ ಏನಪ್ಪಾ ಅಂತಂದ್ರ, ಭಾಳೇನು ಹೆಚ್ಚಿನ ಕೆಲಸ ಇಲ್ಲ.
ಏನಪ್ಪ ಮಾತಾ? ಹಾ ಹಾ
ನಿಮ್ಮ ನೆರೆ ಹೊರಿ, ನಿಮ್ಮ ಊರಾಗ, ನಿಮ್ಮ ಮನಿ ಬಾಜು, ನಿಮ್ಮ ಓಣಿ ಒಳಗ, ಎಲ್ಲ ಊರೊಳಗನು ಪರದೇಶಿ ಮಕ್ಕಳು ಇರ್ತಾರೆ.
ಹೌದು. ಹೌದು. ಹೌದು, ಇರ್ತಾರೆ ಎಲ್ಲಿ ಬೇಕಾದು.
ಅವ್ರಿಗೇನು ನೀವು ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ, ಆಸ್ತಿ ಕೊಡಬೇಡ್ರಿ, ಅಂತಸ್ತು ಕೊಡಬೇಡ್ರಿ, ನಿಮ್ಮ ಹೊಲ ಮನಿ ಪಾಲ ಅವರಿಗೆ ಕೊಡ್ಲಿಕ್ಕೆ ಹೋಗಬೇಡ್ರಿ.
ಹೌದು. ಮತ್ತೇನು ಕೊಡ್ಬೇಕ್ರಿ ಗೌಡ್ರ?
ಯಾವ ಪರದೇಶಿ ಮಕ್ಕಳು ನಿಮ್ಮ ಮನೆ ಮುಂದೆ ಹೈದು ಹೊಂಟಾರ ಅಂತ ಪರದೇಶಿ ಮಕ್ಕಳಿಗೆ ನೆಳ್ಳಾಗ ಕರೆದು ದಯವಿಟ್ಟು ಅವಕ್ಕೆ ಒಂದು ಚರಿಗೆ ನೀರು ಕೊಟ್ಟು, ಯಾರು ತಾಯಿ ಮತ್ತು ತಂದೆ ಪ್ರೀತಿ ತೋರಿಸ್ತೀರಿ ಜಗತ್ತಿನೊಳಗ ಅವರಂತ ದೇವರೇ ಯಾರು ಇಲ್ಲತೆ ಈ ಶಬದಾಗ ಕೈ ಎತ್ತಿ ಹೇಳಬೇಕಾಗ್ಯದನ್ನ ಆತ್ಮೀಯ.
ಹೌದು. ಹೌದು. ಹೌದಪ್ಪ, ಹೌದು, ಕರೆಯದ ಮಾತ.
ಯಾಕಪ್ಪ ಅಂತಂದ್ರ ಇದೊಂದು ಮಾತು ತಾವೆಲ್ಲ ನಡೆಸಿಕೊಡ್ತೀರ ಅನ್ನುವಂಥ ಮಾತನ್ನ ಹೇಳಿ ಈ ಖ್ಯಾಲಿಗೆ ವಿರಾಮ ಹೇಳೋದದು.
ಹೇಳಿ ಹೇಳಿ. ಹೌದು.
ಹೆಂಗ?
ಹಾ.